Hi friends, welcome to my channel stories by Indira. ಎಲ್ಲರೂ ಹೆಂಗದಿರಿ? ಆರಾಮದಿರಾ? ಆರಾಮದಿರಾ ಅಂತ ಅನ್ಕೊತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿರಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಫಸ್ಟ್ ಟೈಮ್ ಯಾರು ನೋಡ್ತಾ ಇದ್ದೀರೋ ಅವರೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಮತ್ತು ಈ ವಿಡಿಯೋ ಫುಲ್ ನೋಡಿ, ಯಾರು ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ಮತ್ತು ಈ ವಿಡಿಯೋ ಏನಪ್ಪ ವಿಶೇಷ ಅಂತಂದರೆ, ಇವತ್ತಿನ ವಿಡಿಯೋದಲ್ಲಿ ಮರ್ಗಮ್ಮಾಯ್ದು ಮೂರನೇ ದಿನದ್ದು ಕಳಸಾರೋಹಣ ಮತ್ತು ಮರ್ಗಮ್ಮಾಯ್ದು ಪ್ರಾಣ ಪ್ರತಿಷ್ಠಾಪನೆ ಇವತ್ತಿನ ದಿನದಲ್ಲಿ ಯಾವ ಥರ ಪೂಜೆ ಅದೆಲ್ಲ ಮಾಡಿದ್ರಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡೋಕ್ತಾ ಇರಿದ್ರಲ್ಲ, ಮತ್ತೆ ತಡ ಮಾಡೋಣ, ನಡೀರಿ ಹೋಗೋಣ. ಚಲೋ.
ಹೇಗೆ ರೆಡಿ ಆಗಿದ್ದೀನಿ? ಚೆನ್ನಾಗಿ ಕಾಣ್ತಾ ಇದ್ದೀನಾ? ಓಕೆ, ನಾನು ಈಗ ರೆಡಿ ಆಗಿದ್ದೀನಿ. ಚೆನ್ನಾಗಿ ಕಾಣ್ತಾ ಇಲ್ಲ ನೋಡಿ, ನಮ್ಮ ಅಕ್ಕ ಹೇಳ್ತಾ ಇದ್ದಾಳೆ ಚೆನ್ನಾಗಿ ಕಾಣ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾಳೆ. ಅವಳೇ ಕಾಣ್ತಾ ಇದ್ದಾಳೆ, ಅವಳು ನಾನು ಸೇಮ್ ರೆಡಿ ಆಗಿದ್ದೀನಿ. ಚೆನ್ನಾಗಿ ರೆಡಿ ಆಗಿಲ್ಲ, ಚೆನ್ನಾಗಿ ರೆಡಿ ಆಗಿಲ್ಲ.
ಇಲ್ಲ ಇಲ್ಲ, ಅಂದ್ರೆ ಉಲ್ಟಾ ಅಂತ ಅನ್ಕೋಬೇಕು ನೀನು.
ನೋಡಿ ಇಲ್ಲ ಅಂತಾಳೆ. ಹೌದಾ? ನೀವೇ ಹೇಳಿ ನಾನು ಹೇಗೆ ಕಾಣ್ತಾ ಇದ್ದೀನಿ ಅಂತಂದು. ಸೂಪರ್. ನೋಡಿ, ಮನೇಲಿ ಯಾರ್ಯಾರು ಬಂದಿದ್ದಾರೆ ಈ ಊರ್ ಜಾತ್ರೆ. ಇವರು ನಮ್ಮ ಸೋದರತ್ತೆ ಮೊಮ್ಮಕ್ಕಳು, ಇವ್ರು ನಮ್ಮ ಅತ್ತಿಗೆ. ನೋಡಿ, ನಮ್ಮ ಅತ್ತಿಗೆ ರೆಡಿ ಆಗಿಲ್ಲ ಅಂತ ಹೋಗ್ತಾ ಇದ್ದಾಳೆ. ನಾಚಿಕೆನಾ? ಇವ್ರು ನಮ್ಮ ಸೋದರತ್ತೆ ದೊಡ್ಡ ಸೊಸೆ, ಆದ್ರೆ ನಮ್ಮ ಅಕ್ಕ ಆಗ್ಬೇಕು ಇವರು. ಇವರು ಬಂದಿದ್ದಾರೆ. ಇವ್ರ ಹತ್ರ ಗೊತ್ತು, ನೋಡಿರ್ಬೋದು ನಮ್ಮ ಮಗನ ಮದುವೆಯಲ್ಲಿ ನೋಡಿರ್ಬೋದು ಇವ್ರನ್ನ. ಹೆಂಗ್ ಕೂತಿದ್ದಾಳೆ ಅವ್ರ ಸ್ಟೈಲ್ ಆಗಿ. ಹೌದಾ, ಸರಿ ಸರಿ. ಮತ್ತೆ ಯಾರು ಬಂದಿದ್ದಾರೆ ಅಂದ್ರೆ, ಇವ್ರು ನಮ್ಗೆ ತುಂಬಾ ಹಳೆಯಬ್ರು, ಇವರು ನಮ್ಮ ಅಮ್ಮನ ಫ್ರೆಂಡ್ ಇವರು. ಒಂದು ಹಾಡು ಹೇಳು ಎಲ್ಲಮ್ಮ, ಯಾವ್ದಾರ ಒಂದು ನೋಡಿ. ಹೇಳು, ಇಲ್ಲೇ ಹಾಡು.
ಚೌಡಿ ಮರಿಯಣ್ಣ ನಿನಗ ತೋಲ್ಯಾರೇನ ಬಂಗಾರ ಮೇಲ ಕಳಸ ಬಂದವೇನೆ. ಚೌಡಿ ಮರಿಯಣ್ಣ ನಿನಗ ತೋಲ್ಯಾರೇನ ಬಂಗಾರ ಮೇಲ ಕಳಸ ಬಂದವೇನೆ. ಕೋಪ ಸತಾರ ಹಡಿಗೆ ತಾಯವ ಬೆವತಾಳೆ, ಕೋಪ ಸತಾರ ಹಡಿಗೆ ತಾಯವ ಬೆವತಾಳೆ.
ಜೋರ್ ಬಂತು. ಏ ಟಿಲ್ಲು ಟಿಲ್ಲು.
ನೋಡಿ, ಇವರು ನಮ್ಮ ಅಮ್ಮನ PA ಅಂತ ಹೇಳ್ತಾರೆ. ಅಂದರೆ ನಮ್ಮ ಅಮ್ಮಂದು ಏನೇ ಕೆಲಸ ಇರಲಿ ಮಾಡಿಕೊಡ್ತಾಳೆ, ಪಾಪ ಚೆನ್ನಾಗಿದ್ದಾಳೆ.
ಮಗಳು. ಈಕೆ ದೊಡ್ಡ ಮಗಳು. ಅದೇ ಅದೇ, ನಾನು ಲಾಸ್ಟ್, ನಾನು ಫುಲ್ ಲಾಸ್ಟ್.
ನೋಡಿ ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನೋಡಿ ಅರಿಶಿನ ಕುಂಕುಮ ಹೂವು ಎಲ್ಲ ತೊಗೊಂಡು ಹೋಗ್ತಾ ಇದ್ದೀವಿ. ಯಾಕಪ್ಪ ಅಂತಂದರೆ ಅಲ್ಲಿ ಪೂಜೆ ಆದಮೇಲೆ ಪ್ರತಿಷ್ಠಾಪನೆ ಆದಮೇಲೆ ಕೆಲವೊಂದು ಜನ ಮುತ್ತೈದೆಯರಿಗೆ ಮಡ್ಲು ತುಂಬಿದ್ರಾಯ್ತು ಅಂತೇಳಿ ನಾನು ನಮ್ಮಕ್ಕ ಮಾತಾಡಿಕೊಂಡು ಬಾಳೆಹಣ್ಣು, ಎಲೆ, ಅಡಿಕೆ, ಅರಿಶಿನ ಕುಂಕುಮ ಹೂವು ಕೊಟ್ಟರಾಯ್ತು ಅಂಥೇಳಿ ಮಾತಾಡ್ಕೊಂಡು ಅದಕ್ಕೆ ತೊಗೊಂಡು ಹೋಗ್ತಾ ಇದ್ದೀವಿ. ನೋಡಿ ಇವಾಗ ಊರಲ್ಲಿ ಜನ ನೋಡಿ ಎಷ್ಟೊಂದು ಜನ ಓಡಾಡ್ತಾ ಇದ್ದಾರೆ. ಇವಾಗ ನೋಡಿ ಫಸ್ಟಿಗೆ ಕಳಸಾರೋಹಣ ಮಾಡ್ತಾ ಇದ್ದಾರೆ. ಅಂದರೆ ಗೋಪುರದ ಮೇಲೆ ಕಳಸ ಪ್ರತಿಷ್ಠಾಪನೆ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಬನ್ನಿ ನೋಡೋಣ. ನೋಡಿ ಇವಾಗ ಕಳಶಕ್ಕೆ ಎಲ್ಲರೂ ನಮಸ್ಕಾರ ಮಾಡ್ತಾ ಇದ್ದಾರೆ. ನಮಸ್ಕಾರ ಮಾಡಿದ್ದಾದ್ಮೇಲೆ ಈ ಕಡೆ ನೋಡಿ ಡೊಳ್ಳು ತೊಗೊಂಡು ಬರ್ತಾ ಇದ್ದಾರೆ. ಯಾಕಂದರೆ ಇವಾಗ ದೇವಿದು ಪ್ರತಿಷ್ಠಾಪನೆ ಆಗುತ್ತಲ್ಲ, ಹಾಗಾಗಿ ಡೊಳ್ಳು ಇರಬೇಕು ಅಂತೇಳಿ ದೇವಸ್ಥಾನ ಹತ್ರ ಅಂತೇಳಿ ಇವಾಗ ಆ ಥರ ರೌಂಡ್ ಹಾಕ್ಕೊಂಡು ದೇವಸ್ಥಾನ ಹತ್ರ ಬರ್ತಾ ಇದ್ದಾರೆ ಡೊಳ್ಳು ತೊಗೊಂಡು. ಇವಾಗ ನೋಡಿ ಈಗ ಡೊಳ್ಳು ತೊಗೊಂಡು ಹೋಗ್ತಾ ಇದ್ದಾರೆ. ನೋಡಿ ದೇವಿ ದರ್ಶನಕ್ಕೆ ಎಷ್ಟು ಜನ ಸೇರಿದ್ದಾರೆ ಅಂದರೆ ಅಷ್ಟು ಜನ ಸೇರಿದ್ದಾರೆ. ಮತ್ತು ನೋಡಿ ಇಲ್ಲಿ ಲೈನಲ್ಲಿ ನಿಂತಿದ್ದಾರೆ ದೇವಿ ದರ್ಶನಕ್ಕಾಗಿ. ಇಲ್ಲಿ ಏನೋ ಬಾಳೆ ಕಂಬಕ್ಕೆ ಏನೇನೋ ಇಟ್ಟು ಪೂಜೆ ಮಾಡಿದ್ದಾರೆ. ಅಲ್ಲಿ ನೋಡಿ ಹೋಮ ಆಗ್ತಾ ಇದೆ. ಪ್ರತಿ ದೇವಿ ಪ್ರತಿಷ್ಠಾಪನೆ ಆಯಿತು. ಪ್ರತಿಷ್ಠಾಪನೆ ಆದಮೇಲೆ ಹೋಮ ಆಯಿತು. ಇದೇ ಮೂರ್ತಿ ನೋಡಿ ದೇವಿದು ಪ್ರತಿಷ್ಠಾಪನೆ ಮಾಡಿದ್ದು. ಮತ್ತು ಇಲ್ಲಿ ನೋಡಿ ಕಳಶಗಳು ಎಷ್ಟೊಂದು ಜೋಡಿಸಿದ್ದಾರೆ, ಅಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ ನೋಡಿ. ಎಲ್ಲ ಕಳಶಕ್ಕೂ ಮುಖವಾಡ ಇಟ್ಟಿದ್ದಾರೆ ನೋಡಿ ಲಕ್ಷ್ಮೀ. ಇದು ಮರಗಮ್ಮ ದೇವಿದು ಹಳೆ ಮೂರ್ತಿ ಇದು. ಇದನ್ನು ಪಕ್ಕಕ್ಕೆ ಇಡ್ತಾರೆ. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ ಅಂದ್ರೆ ಅಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಮುಖವಾಡ ಎಲ್ಲ. ನೋಡಿ ಇಲ್ಲಿ ಹೋಮ ನೋಡಿ, ಇದು ಹೋಮ ಆಯಿತು, ಪ್ರತಿಷ್ಠಾಪನೆ ಆಗಿದೆ. ಆದರೆ ನಮಗೆ ವಿಡಿಯೋ ಮಾಡೋಕ್ಕೆ ಕೊಟ್ಟಿಲ್ಲ, ಯಾಕಂದರೆ ಮೇಲೆ ಹೋಗೋಂಗಿಲ್ಲಲ್ಲ ನಾವು, ಹಾಗಾಗಿ. ಮತ್ತು ಪ್ರತಿಷ್ಠಾಪನೆ ಆಗೋವರೆಗೂ ಆ ಥರ ವಿಡಿಯೋ ಮಾಡೋಕ್ಕೆ ಕೊಡೋದಿಲ್ಲಲ್ಲ ದೇವರಿಗೆ ಯಾರು, ಹಾಗಾಗಿ ನಾನು ವಿಡಿಯೋ ಮಾಡಲಿಲ್ಲ. ನೋಡಿ ಇಲ್ಲೆಲ್ಲ ಜನ ಎಷ್ಟೊಂದು ಸೇರಿದ್ದಾರೆ ನೋಡಿ, ಈಗ ಅಷ್ಟು ಜನ ಸೇರಿದ್ದಾರೆ. ಬೇಡ, ಅಷ್ಟು ಜನ ಮೇಂಟೈನ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ ಅಷ್ಟು ಜನ. ನೋಡಿ ಇದು ಚಪ್ರ ಹಾಕಿದ್ದಾರೆ ನೋಡಿ. ನಮ್ಮ ಬೆಂಗಳೂರು ಸೈಡ್ ಚಪ್ರ ಅಂತೀವಿ, ನಮ್ಮ ಕಡೆ ಎಲ್ಲ ಅಂದ್ರ ಅಂತೀವಿ. ಅಂದ್ರ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಮಾಡಿಕೊಟ್ರು ಪೂಜೆ ಅದೆಲ್ಲ. ನೋಡಿ ಇವರು ನಮ್ಮ ಕ್ಲಾಸ್ಮೇಟ್ ನೋಡಿ, ಇವರು ಗಂಗಪ್ಪ ಅನ್ನೋರು ಕ್ಲಾಸ್ಮೇಟು. ಮತ್ತು ನಮ್ಮ ತಂದೆ ಅವ್ರ ತಂದೆ ಅವರೆಲ್ಲ ಎಲ್ಲ ತುಂಬ ಕ್ಲೋಸು, ಒಂದೇ ಏರಿಯಾದಲ್ಲಿ ಇರೋರೆಲ್ಲ. ಹೀಗಾಗಿ ತುಂಬ ಚೆನ್ನಾಗಿ ಪರಿಚಯ ಕ್ಲಾಸ್ಮೇಟ್ ಅವ್ರನ್ನ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಇವಾಗ ದೇವ್ರದ್ದು ಪೂಜೆ ನಡೀತಾ ಇದೆ ಅಲ್ಲಿ ನೋಡಿ. ಇಲ್ಲೆಲ್ಲ ಗಣ್ಯ ವ್ಯಕ್ತಿಗಳೆಲ್ಲ ನಿಂತಿದ್ದಾರೆ ಇಲ್ಲೆಲ್ಲ. ಯಾಕಂದರೆ ದೇವಸ್ಥಾನದ ಇವಾಗ ಎಲ್ಲ ಪೂಜೆ ಆಯಿತು, ಹೋಮ ಆಯಿತು, ಎಲ್ಲ ಆಯ್ತಲ್ಲ, ಈಗ ದೇವಿಗೆ ಅಲಂಕಾರ ನಡೀತಾ ಇದೆ. ಹಾಗಾಗಿ ಅಲ್ಲಿ ಅಲಂಕಾರ ನಡೀತಾ ಇದೆ. ಇಲ್ಲಿ ಸ್ವಾಮಿಗಳಿಗೆ ಸನ್ಮಾನ ಮಾಡ್ತಾ ಇದ್ದಾರೆ ನೋಡಿ. ಇವರೆಲ್ಲ ಅಕ್ಕ ಸಾಲಿಗರೆ ನೋಡಿ. ಇವರೆಲ್ಲ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾರೆ ನೋಡಿ. ಎಲ್ಲರೂ ಗಂಟು ಹಾಕೊಂಡಿದ್ದಾರೆ, ಎಲ್ಲ ಇಳಕಲ್ ಸೀರೆ ಉಟ್ಕೊಂಡಿದ್ದಾರೆ. ಸ್ವಾಮಿಗಳಿಗೆ ಶಾಲ್ ಹಾಕಿ, ಹಾರ ಹಾಕಿ, ತಾಂಬೂಲ ಕೊಡ್ತಾ ಇದ್ದಾರೆ, ಹಣ್ಣು ಅದೆಲ್ಲ ತುಂಬ ಚೆನ್ನಾಗಿ ಸನ್ಮಾನ ಮಾಡಿದರು ಸ್ವಾಮಿಗೆ. ಮತ್ತು ಅವ್ರ ಜೊತೆನೇ ಮತ್ತು ಇನ್ನು ಬೆಂಗಳೂರ್ಲಿಂದ ಬಂದವರಿಗೆ ಮತ್ತು ಗಣ್ಯ ವ್ಯಕ್ತಿಗಳಿಗೆಲ್ಲ ಸನ್ಮಾನ ಮಾಡಿದರು ನೋಡಿ. ಎಲ್ಲ ಹಾರ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದರು. ಇವಾಗೆಲ್ಲ ಅಲಂಕಾರ ಎಲ್ಲ ಮುಗೀತು. ಇನ್ನು ಪೂಜೆಗೆ, ದೇವರಿಗೆ ಪೂಜೆ ನಡೀತಾ ಇದೆ ನೋಡಿ. ಮಹಾಮಂಗಳಾರತಿ ಆಗ್ತಾ ಇದೆ. ಇವಾಗ ಮಹಾಮಂಗಳಾರತಿ ಬರುತ್ತೆ, ನೀವು ಮಂಗಳಾರತಿ ತಗೊಳ್ಳಿ. ಆ ದೇವಿ ನಿಮಗೆಲ್ಲರಿಗೂ ಹರಸ್ಲಿ ಅಂತೇಳಿ ನಾನು ಆ ದೇವರಲ್ಲಿ ಕೇಳ್ಕೊಳ್ತೀನಿ. ನೋಡಿ, ಮಂಗಳಾರತಿ ಆಗ್ತಾ ಇದೆ. ಸ್ವಾಮಿಗಳು ಮಂಗಳಾರತಿ ಹಾಡು ಹೇಳ್ತಾ ಇದ್ದಾರೆ. ಮಂಗಳಾರತಿ ಹಾಡು ಹೇಳ್ತಾ ಇದ್ದಾರೆ. ಮತ್ತು ಹಳೇದೇನಿತ್ತಲ್ಲ ಮರಗಮ್ಮ ದೇವಿದು ಮೂರ್ತಿ, ಅದನ್ನು ತೊಗೊಂಡು ಹೋಗ್ತಾ ಇದ್ದಾರೆ ದೇವಸ್ಥಾನದ ಒಳಗಡೆ. ಅದನ್ನು ತೊಗೊಂಡೋಗಿ ಆ ದೇವಿ ಪಕ್ಕಕ್ಕೆ ಇದನ್ನು ಇಡ್ತಾರೆ. ಎರಡೂ ಇಟ್ಟು ಪೂಜೆ ಮಾಡಿ ಆರತಿ ಮಾಡಿ ನಮಗೆಲ್ಲ ಆರತಿ ಕೊಡ್ತಾರೆ ನೋಡಿ. ಇವಾಗ ಆರತಿ ಕೊಡ್ತಾರೆ ನಮಗೆಲ್ಲ
ಮಂಗಲಂ ನಿತ್ಯ ಶುಭ ಮಂಗಲಂ ಜಯ ಜಯ ತೋಕಗ ಜನನಿ ಬಗಳಾಂಬಗೆ ಮರಗಮ್ಮಗೆ ಕಾಳುಕಯೋ ಎನಿಸುತ್ತಲೇ ಕೇಳ ಮಗಳೆಂಬವನ ಕೋಣ ಕೈದವನಂಬ ಅಸುರಗಳ ಅಸುರಗಳ ತಾಳೇ ಕೊರಸತ್ತವನು ಬೇಕತಲಿ.
ನೋಡಿ. ಮಂಗಳಾರತಿ ತೊಗೊಂಡು ಬರ್ತಾ ಇದ್ದಾರೆ. ಮಂಗಳಾರತಿ ತೊಗೊಳ್ಳಿ ನೋಡಿ. ದೇವ್ರನ್ನ ಯಾವ ಥರ ಅಲಂಕಾರ ಮಾಡಿದ್ದಾರೆ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಸೀರೆ ಉಡಿಸಿ ಅದೆಲ್ಲ ತುಂಬ ಲಕ್ಷಣವಾಗಿ ಕಾಣ್ತಾ ಇದ್ಲು ದೇವಿ. ಆ ದೇವಿನ ನೋಡ್ತಾ ಇದ್ರೆ ನೋಡ್ಬೇಕು ಅನಿಸುತ್ತೆ, ಅಷ್ಟು ಖುಷಿ ಆಯಿತು. ಅಷ್ಟು ಚೆನ್ನಾಗಿ ಪೂಜೆ ಮಾಡಿದರು ಸ್ವಾಮಿಗಳು. ತುಂಬ ಚೆನ್ನಾಗಿ ಅನಿಸ್ತು. ಪೂಜೆ ಎಲ್ಲ ಆದಮೇಲೆ ಇವಾಗ ನಾವು ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಟ್ಟು ತಾಂಬೂಲ ಮಡ್ಲಲ್ಲಿ ತುಂಬ್ತಾ ಇದ್ದೀವಿ ನೋಡಿ ಮಡ್ಲಿಗೆ. ನೀವು ನೋಡಿ, ನಾನು, ನಮ್ಮ ಅಕ್ಕ, ನಮ್ಮ ಅಣ್ಣನ ಸೊಸೆ ಎಲ್ಲರೂ 3 ಜನನು ಮತ್ತು ನಮ್ಮ ಸೋದರ ಮಾವನ ಮಗಳೂ ಇದ್ದಾಳೆ, 4 ಜನ ಕೊಡ್ತಾಯಿದ್ದೀವಿ. ಫಸ್ಟಿಗೆ ಯಾರಿಗಪ್ಪ ಅಂದರೆ ಅಕ್ಕ ಸಾಲಿಗರಿಗೆ ಕೊಡ್ತಾಯಿದ್ದೀವಿ. ಅವ್ರದ್ದಾದಮೇಲೆ ಆ ಕಡೆ ದೇವಸ್ಥಾನದ ಸೈಡಿಗೆ ಬಂದು ನಿಂತಿದ್ವಿ. ಯಾಕಂದರೆ ದರ್ಶನ ಮಾಡ್ಕೊಂಡು ಆ ಕಡೆ ಬರ್ತಾ ಇದ್ರಲ್ಲ ಜನ, ಆ ಕಡೆ ಕೊಡೋಣ ಅಂತಂದು ಆ ಕಡೆ ಕೊಡ್ತಾಯಿದ್ವಿ. ಅದೆಲ್ಲ ಆದಮೇಲೆ ಮತ್ತೆ ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ 2 ದಿನದಿಂದ ಅಲ್ಲೇ ದೇವಸ್ಥಾನದಲ್ಲೇ ಊಟ ಮಾಡ್ತಾ ಇದ್ದೀವಲ್ಲ. ಇವತ್ತು ನೈವೇದ್ಯ ಕೊಡ್ತಾರೆ ದೇವಿಗೆ, ಪ್ರತಿಷ್ಠಾಪನೆ ಆಯ್ತಲ್ಲ, ಮನೆಯಿಂದ ಹೋಳಿಗೆ ಅದೆಲ್ಲ ಮಾಡ್ಕೊಂಡೋಗಿ ನೈವೇದ್ಯ ಕೊಟ್ಟರು. ಕೊಟ್ಟಾದ್ಮೇಲೆ ಅದಕ್ಕೆ ಇಲ್ಲೇ ಊಟ ಮಾಡಿರಿ ಮನೆಯಲ್ಲಿ ಅಂತ ನಮ್ಮ ಅಣ್ಣ ಹೇಳ್ದ. ಸರಿ ಅಂತಂದು ಮನೆ ಪಕ್ಕಕ್ಕೆ ಊಟ ಕೊಡ್ತಾ ಇದ್ರಲ್ಲ ದೇವಸ್ಥಾನದ ಪ್ರಸಾದ, ಅಲ್ಲಿಂದ ಗೋಧಿ ಹುಗ್ಗಿ ಮಾಡಿದರು. ತುಂಬ ವರ್ಷ ಆಗಿತ್ತು ನಾನು ಗೋಧಿ ಹುಗ್ಗಿ ತಿನ್ನಲಾರೆ. ಹಾಗಾಗಿ ಅಲ್ಲಿಂದನೇ ಗೋಧಿ ಹುಗ್ಗಿ ಮತ್ತು ಬದ್ನಿಕಾಯಿ ಪಲ್ಯನೂ ತುಂಬ ಚೆನ್ನಾಗಿ ಮಾಡ್ತಾರೆ ಟೇಸ್ಟಿಯಾಗಿ. ಅದಕ್ಕೆ ಬದ್ನಿಕಾಯಿ ಪಲ್ಯ, ಗೋಧಿ ಹುಗ್ಗಿ ಎರಡು ತೊಗೊಂಡು ಬಂದು ಮನೆಯಲ್ಲಿನೇ ಪ್ರಸಾದ ತೊಗೊಂಡ್ವಿ. ಮತ್ತು ಮನೆಯಲ್ಲಿ ಅಡುಗೆ ಮಾಡಿದರು, ಒಬ್ಬಟ್ಟು, ಸೀಕರಣೆ ಅದೆಲ್ಲ ಚೆನ್ನಾಗಿ ಊಟ ಎಲ್ಲ ಮಾಡಿದ್ವಿ. ಊಟ ಎಲ್ಲ ಆದಮೇಲೆ ನಮ್ಮಣ್ಣ ಹೆಂಗೋ ಜಾತ್ರೆಗೆ ಅದೇ ದೇವಿದು ಉತ್ಸವಕ್ಕೆ ಬಂದಿದ್ದೀರಲ್ಲ ಹೆಣ್ಮಕ್ಳು, ಮಡ್ಲಕ್ಕಿ ಹಾಕ್ತೀನಿ ಅಂತಂದು ಎಲ್ರಿಗೂ ಸೀರೆ ತೊಗೊಂಡು ಬಂದ. ಸೀರೆ ತೊಗೊಂಡು ಬಂದು ಎಲ್ರಿಗೂ ಮಡ್ಲಕ್ಕಿ ಹಾಕ್ತಾ ಇದ್ದಾನೆ. ಮಡ್ಲಕ್ಕಿ ಹಾಕಿ ಮತ್ತು ಸೊಸೆಗೂ, ನಮ್ಮ ಜೊತೆ ಸೊಸೆಗೂ ತಂದಿದ್ದಾನೆ, ಮತ್ತು ನಮ್ಮ ಅಮ್ಮಗೂ ತಂದಿದ್ದಾನೆ, ಮತ್ತು ನಮ್ಮ ಅತ್ತಿಗೆಗೂ ಸೀರೆ ತಂದಿದ್ದಾನೆ. ಎಲ್ರಿಗೂ ಸೀರೆ ತಂದು ಎಲ್ರಿಗೂ ಕುಂಕುಮ ಹಚ್ಚಿ ಕೊಟ್ಟಾಯಿತು. ಇಲ್ಲಿ ಕೂತಿದ್ದಾರಲ್ಲ ನಮ್ಮ ಫ್ರೆಂಡ್ ನೋಡಿ, ಅವರು ನಮ್ಮ ಕ್ಲಾಸ್ಮೇಟ್ ಅವರು. ಕ್ಲಾಸ್ಮೇಟು ಅವ್ರ ತಂದೆ ನಮ್ಮ ತಂದೆ ಸೇರಿ ಬಿಸ್ನೆಸ್ ಮಾಡ್ತಾಯಿದ್ರು. ತುಂಬ ಕ್ಲೋಸ್ ನಾವೆಲ್ಲ, ಚಿಕ್ಕಂದಿನಿಂದನೂ ಫ್ರೆಂಡ್ಸೇ ಅವರು ನಮಗೆ.
ಅದಕ್ಕೆ ಜೇಜಮ್ಮ ಬಂದು ದಾರಿ ಬಿಡ್ರಿ.
ಕರೆಕ್ಟ್ ಮರಗಮ್ಮ.
ಈ ಸಲ ಸೀರೆ ತಂದಾರ
ಮರಗಮ್ಮ ಜಾತ್ರೆ ಕರೆಕ್ಟ್.
ಒಬ್ಬರದಲ್ಲ.
ಈಗ ಹೆಂಗಿದ್ರೆ ದೇವ್ರಿಗೆ ಹೋಗಿಲ್ಲ, ಅಲ್ಲಿ ಕಟ್ಕೊಂಡು ಹೋಗ್ಬಿಡು.
ಅಯ್ಯಪ್ಪ, ಅರ್ಶಿನ ಕುಂಕುಮ, ರೆಡ್ ಅಂಡ್ ಎಲ್ಲೋ.
ನೋಡಿ, ನಮ್ಮ ಅಣ್ಣನ ಸೊಸೆನೂ ಬಂದಿದ್ಲು ಊರಿಗೆ, ಯಾಕಂದರೆ ದೇವಸ್ಥಾನ ಪ್ರತಿಷ್ಠಾಪನೆ ಇತ್ತಲ್ಲ, ಹಿಂಗಾಗಿ ಅವಳು ಬಂದಿದ್ಲು. ಮತ್ತು ಮಗನಿಗೆ ರಜೆ ಸಿಕ್ಕಿಲ್ಲ, ಮಗ ಬಂದಿದ್ದಿಲ್ಲ. ಹಂಗಾಗಿ ಎಲ್ಲರೂ ಬರೀ ಹೆಣ್ಮಕ್ಳೇ ಬಂದಿದ್ದೀವಿ, ಯಜಮಾನ್ರು ಒಬ್ಬರೂ ಬಂದಿಲ್ಲ. ಯಾಕಂದರೆ ಮೂರು ಮೂರು ದಿನ ರಜೆ ಹಾಕೋಕ್ಕಾಗಲ್ವಲ್ಲ, ಹಾಗಾಗಿ ಯಜಮಾನ್ರು ಯಾರೂ ಬಂದಿಲ್ಲ, ಬರೀ ಹೆಣ್ಮಕ್ಳೇ ಬಂದಿದ್ದೀವಿ ನಾವು. ನೋಡಿ, ಇವಾಗ ಅವಳಿಗೆ ಮಡ್ಲಕ್ಕಿ ಅವಳ ಕಡೆಯಿಂದನೇ ಹಾಕಿಸ್ತಾ ಇದ್ದಾನೆ ನಮ್ಮಣ್ಣ ನಮ್ಮ ಅತ್ತಿಗೆ. ಯಾಕಂದರೆ ಫಸ್ಟ್ ಟೈಮ್ ಸೊಸೆ ಬಂದಿದ್ದಾಳಲ್ಲ, ಸೊಸೆ ಕಡೆಯಿಂದನೇ ಆಗಲಿ ಹೆಣ್ಮಕ್ಳಿಗೆ ಉಡಿಗೆ ಮಡ್ಲಕ್ಕಿ ಅಂತಂದು. ಬಟ್ ಏನಂದರೆ ಆಕೆಗೆ ಗೊತ್ತಾಗ್ತಾ ಇರಲಿಲ್ಲ, ಹಿಂಗಾಗಿ ಯಾವ ಥರ ಹಾಕಬೇಕು ಏನಂತಂದೆಲ್ಲ ಹೇಳ್ಕೊಟ್ವಿ. ಹೇಳ್ಕೊಟ್ಟಾದ್ಮೇಲೆ ಅದೇ ಥರನೇ ಹಾಕಿದ್ಲು ಅವಳು. ತುಂಬ ಖುಷಿ ಆಯಿತು, ಯಾಕಂದರೆ ಇಷ್ಟು ದಿನ ನಮ್ಮ ಅತ್ತಿಗೆನೇ ಹಾಕ್ತಾ ಇದ್ಲಲ್ಲ, ಇವಾಗ ಸೊಸೆ ಬಂದಿದ್ದಾಳೆ ನೋಡು, ಸೊಸೆ ಕಡೆಯಿಂದ ಮಾಡಿಸ್ತಾ ಇದ್ದಾರಲ್ಲ ಅಂತಂದು ತುಂಬ ಖುಷಿ ಆಯಿತು ನಮಗೇನು. ನೋಡಿ, ನಮ್ಮ ಅತ್ತಿಗೆ ಸೊಸೆ ಇಬ್ಬರು ಸೇರಿ ನಮಗೆಲ್ಲ ಆರತಿ ಮಾಡ್ತಾ ಇದ್ದಾರೆ. ಮಡ್ಲಕ್ಕಿ ತುಂಬಿದ್ದಾಯ್ತಲ್ಲ, ಮಡ್ಲಕ್ಕಿ ತುಂಬಿದಾದ್ಮೇಲೆ ಆರತಿ ಮಾಡ್ತಾರೆ ಇವಾಗ. ಅವ್ರ ಕಡೆಯಿಂದನೂ ಮಾಡಿಸ್ತಾ ಇದ್ದಾರೆ ನೋಡಿ, ಸೊಸೆ ಜೊತೆಯಲ್ಲಿ ಇಟ್ಕೊಂಡು ಎಲ್ರಿಗೂ ಆರತಿ ಮಾಡ್ತಾ ಇದ್ದಾರೆ.
ನೋಡಿ, ಆರತಿ ಮಾಡಿದ್ದಾದಮೇಲೆ ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ನಮ್ಮ ಅಣ್ಣನ ಸೊಸೆ, ನಮ್ಮ ತಮ್ಮ ಎಲ್ಲರೂ ಹೆಣ್ಮಕ್ಳದ್ದು ಕಾಲು ನಮಸ್ಕಾರ ಮಾಡ್ತಾ ಇದ್ದಾರೆ. ನಮಸ್ಕಾರ ಮಾಡಿದ್ದಾದಮೇಲೆ ಎಲ್ಲರೂ ಬಾಯಲ್ಲಿ ಸ್ವೀಟು ಇಡ್ತಾ ಇದ್ದಾರೆ. ನಾವು ನಮ್ಮ ಅತ್ತಿಗೆಗೆ, ನಮ್ಮ ಅಣ್ಣಗೆ ಎಲ್ರಿಗೂ ಸ್ವೀಟ್ ತಿನ್ನಿಸಿದ್ವಿ. ನೋಡಿ, ಈಗ ಎಲ್ರಿಗೂ ನಮಸ್ಕಾರ ಮಾಡ್ತಾ ಇದ್ದಾರೆ. ನೋಡಿ, ನಾನು ಹೇಳಿದ್ನೆಲ್ಲ ನಮ್ಮ ಅಣ್ಣ ಎಲ್ರಿಗೂ ಸೀರೆ ತಂದಿದ್ದಾನಂತ. ಇವಾಗ ಸೊಸೆಗೂ ಕೂಡಿಸಿ ನಮ್ಮ ಅತ್ತಿಗೆ ಅರಿಶಿನ ಕುಂಕುಮ ಕೊಟ್ಟು ಸೀರೆ ಕೊಡ್ತಾ ಇದ್ದಾಳೆ ಸೊಸೆಗೂ. ಅದಾದಮೇಲೆ ನಮ್ಮ ಅಣ್ಣ ನೋಡಿ ನಮ್ಮ ಅತ್ತಿಗೆ ಕೂಡಿಸಿದ್ದಾರೆ, ಎಲ್ಲರ ಜೊತೆಯಲ್ಲಿ ಕೂಡಿಸಿ ನಮ್ಮ ಅಣ್ಣನೇ ಕುಂಕುಮ ಕೊಟ್ಟಿದ್ದಾನೆ, ನಮ್ಮ ಅತ್ತಿಗೆಗೆ ಕುಂಕುಮ ಕೊಟ್ಟು ಸೀರೆ ಕೊಟ್ಟಿದ್ದಾನೆ. ನೋಡಿ, ನಮ್ಮ ಕಡೆ ಆರತಿ ಎಲ್ಲ ಆದಮೇಲೆ ಗಂಡನ ಹೆಸರು ಹೇಳ್ತಾರೆ ಒಡಪಾಕಿ. ನಾವು ಯಾವ ಥರ ಹೇಳಿದ್ದೀವಿ ನೀವು ಕೇಳಿ.
ಶರಾಬ್ची बाटली माझी खिशात, माझ्या रवी फार निशात. ಬಾಟ್ಲಿ ನನ್ ಕೈಯಾಗದ, ನಶೆ ನನ್ನ ಗಂಡಗದ.
ಮೂಗಿನಲ್ಲಿರುವುದು ಮುತ್ತು, ಶಿವನ ಹೆಸರು ಹೇಳುವನು ಸಂಜೆ ಹೊತ್ತು.
ಟೊಟ್ಟಿ ಕಾರಲ್ಲಿ ಹಿಂಡಿ ಕಟ್ಕೊಂಡು ಹೋಗೋದ್ರೆ ಸೆಟ್ಕೊಂಡ್ ಬರಂಗಿಲ್ಲ ನನ್ನ ಗಂಡ ಪ್ರಕಾಶ್.
Superstar.
ಇದು ಅರ್ಧ ಅಂಗಿ,
ಅರ್ಧ ಅಂಗಿ,
ಇದು ಅರ್ಧ ಅಂಗಿ.
ನೋಡಿ, ನಮ್ಮ ಯಜಮಾನ್ರು ಬಂದಿರಲಿಲ್ಲಲ್ಲ, ಹಿಂಗಾಗಿ ಅವ್ರದ್ದು ಟೋಪಿ ಟಾವೆಲ್ ನಾವೇ ಹಾಕ್ಕೊಂಡು ಮಜಾ ಮಾಡ್ತಾ ಇದ್ದೀವಿ ನೋಡಿ. ನೋಡಿ, ನಮ್ಮ ಫ್ರೆಂಡ್ಸು ಮತ್ತು ನಮ್ಮ ಫ್ರೆಂಡ್ ತಂಗಿ ಮತ್ತು ನಮ್ಮ ರಿಲೇಟಿವ್ಸು ಅವ್ರನ್ನೂ ಎಲ್ಲ ಬಂದಿದ್ರಲ್ಲ ಮನೆಗೆ, ಹಾಗಾಗಿ ಅವ್ರಿಗೂ ಕುಂಕುಮ ಅರಿಶಿನ ಕೊಟ್ಟು ಅವ್ರಿಗೂ ಬ್ಲೌಸ್ ಪೀಸ್ ಕೊಡ್ತಾ ಇದ್ದಾಳೆ ನೋಡಿ ನಮ್ಮ ಅಣ್ಣನ ಸೊಸೆ. ನೋಡಿ, ಉಡಕ್ಕೆ ಹಾಕ್ಕೊಂಡು ಸ್ವಲ್ಪ ಹೊರಗಡೆ ಹೋಗಿ ಕುತ್ಕೊಂಡು ಬರ್ಬೇಕಂತ ಹೇಳಿದರು, ಹಾಗಾಗಿ ಹೊರಗಡೆ ಹೋಗಿ ಕುತ್ಕೊಂಡು ಬಂದೀವಿ ನಾವು. ನೋಡಿ, ಕೆಲವೊಂದು ಫೋಟೋ ತೆಗೆಸ್ಕೊಂಡಿವಿ ನಾವು, ಟೋಪಿ ಟಾವೆಲ್ ಹಾಕ್ಕೊಂಡು ಎಲ್ಲ ಸ್ಟೈಲ್ ಮೇಲೆ ಫೋಟೋ ತೆಗೆಸ್ಕೊಂಡಿವಿ, ಮತ್ತು ಫ್ಯಾಮ್ಲಿ ಫೋಟೋನೂ ತೆಗೆಸ್ಕೊಂಡಿವಿ. ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ರಲ್ಲ, ಅವ್ರ ಜೊತೆನೂ ಒಂದು ಗ್ರೂಪ್ ಫೋಟೋ ತೆಗೆಸ್ಕೊಂಡ್ವಿ. ಆಮೇಲೆ ಎಲ್ಲರೂ ಸೇರಿ ಒಂದು ಗ್ರೂಪ್ ಫೋಟೋ ತೆಗೆಸ್ಕೊಂಡಿವಿ. ನನಗೆ ತುಂಬ ಇಷ್ಟ ಆಯಿತು. ಮತ್ತು ನೀವೆಲ್ಲರೂ ಇಷ್ಟೊತ್ತನ ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ ಅದಕ್ಕೆ ನಿಮ್ಮೆಲ್ರಿಗೂ ನನ್ನ ಕಡೆಯಿಂದ thank you. ಮತ್ತು ಈ ವಿಡಿಯೋ ಹೇಗನ್ನಿಸ್ತು ನಿಮಗೆ? ಇಷ್ಟ ಆಯಿತಾ? ಇಷ್ಟ ಆದರೆ ಏನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಮ ಫ್ರೆಂಡ್, ನಿಮ್ಮ ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, tata, bye bye, take care. ನೋಡಿ, ಮತ್ತು ಸಂಜೆನೂ ಅರಿಶಿನ ಕುಂಕುಮ ಕೊಟ್ಟಿವಿ ನಾವೆಲ್ರಿಗೂ, ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಟ್ಟು ಮಡ್ಲಕ್ಕಿ ತುಂಬಿದ್ವಿ. ಅವರು ನಾನು ಕುಂಕುಮ ಕೊಟ್ಟಿದ್ದೆ, ಅವರು ನನಗೂ ಕುಂಕುಮ ಅರಿಶಿನ ನೋಡಿ ಎಷ್ಟೊಂದು ಹಚ್ಚಿದ್ದಾರೆ.